ನಮಸ್ಕಾರ. ನಾವು SHG cut ಆಫ್ನಲ್ಲಿ ಈಗ ಕ್ಯಾಶ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡಬೇಕು. ಕ್ಯಾಶ್ ಬ್ಯಾಲೆನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಕ್ಯಾಶ್ ಇನ್ ಹ್ಯಾಂಡ್, ನಾವು ಕಟ್ ಆಫ್ ಮಾಡುವ ದಿನಾಂಕದಂದು ನಮ್ಮಲ್ಲಿ ಕ್ಯಾಶ್ ಇನ್ ಹ್ಯಾಂಡ್ ಎಷ್ಟಿತ್ತು, ಆ ಅಮೌಂಟನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಕೈಯಲ್ಲಿರುವ ನಗದು, ಅದನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಡೇಟ್ ಆಫ್ ಬ್ಯಾಲೆನ್ಸ್ ಟೇಕನ್ ದಿನಾಂಕವನ್ನು ಆಯ್ಕೆ ಮಾಡಿಕೊಂಡು ನಾವು ಸೇವ್ ಕೊಟ್ಟಾಗ ಡಾಟಾ ಸೇವ್ ಸಕ್ಸಸ್ಫುಲ್. ಈ ಥರ ನಾವು ಕ್ಯಾಶ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡ್ತೀವಿ. ಹಾಗೆ ಬ್ಯಾಂಕ್ ಬ್ಯಾಲೆನ್ಸ್, ಬ್ಯಾಂಕ್ ಬ್ಯಾಲೆನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬ್ಯಾಂಕ್ ಅಕೌಂಟ್ ನಂಬರನ್ನು ನಾವು ಕಾಣ್ತೀವಿ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಯಾಶ್ ಅಟ್ ಬ್ಯಾಂಕ್, ಆ ದಿನಾಂಕದವರೆಗೆ, ಕಟ್ ಆಫ್ ಮಾಡೋ ದಿನಾಂಕದವರೆಗೆ ಬ್ಯಾಂಕ್ನಲ್ಲಿ ಎಷ್ಟು ಬ್ಯಾಲೆನ್ಸ್ ಇತ್ತು, ಬ್ಯಾಂಕ್ನಲ್ಲಿ ಎಷ್ಟು ಅಮೌಂಟ್ ಇತ್ತು, ಅದನ್ನು ಎಂಟ್ರಿ ಮಾಡಿ ಸೇವ್ ಕೊಟ್ಟಾಗ ಡಾಟಾ ಸೇವ್ ಸಕ್ಸಸ್ಫುಲಿ. ಈ ಥರ ನಾವು ಕ್ಯಾಶ್ ಬ್ಯಾಲೆನ್ಸ್ ಮತ್ತು ಬ್ಯಾಂಕ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡ್ತೀವಿ. ಹಾಗೆ ನಂತರ ಗ್ರೂಪ್ ಟ್ರಾನ್ಸಾಕ್ಷನ್ ಸಮ್ಮರಿ, ನಾವು ಇಲ್ಲಿವರೆಗೆ ಗ್ರೂಪ್ ಟ್ರಾನ್ಸಾಕ್ಷನ್ನಲ್ಲಿ ಏನೇನು ಎಂಟ್ರಿ ಮಾಡಿದ್ದೀವಿ ಅವೆಲ್ಲ ಡೀಟೇಲ್ಸನ್ನು ನಾವಿಲ್ಲಿ ಕಾಣಬಹುದು ಗ್ರೂಪ್ ಟ್ರಾನ್ಸಾಕ್ಷನ್ನಲ್ಲಿ. ಹಾಗೆ ಸಸ್ಪೆನ್ಸ್ ಅಕೌಂಟ್, ಯಾವುದೇ ಅನ್ಮ್ಯಾಚ್ ಅಮೌಂಟ್ ಬಂದಾಗ, ಯಾವುದೇ ಅಮೌಂಟ್ ಮ್ಯಾಚ್ ಆಗದಿದ್ದಾಗ ಅದನ್ನು ನಾವು ಸಸ್ಪೆನ್ಸ್ ಅಕೌಂಟಿಗೆ ಹಾಕ್ತೀವಿ. ಡಿಸ್ಪ್ಲೇ ಫಂಡ್ ಫ್ರಮ್ FDM, ನಮ್ಮ SHGಗೆ ಯಾವ ಯಾವ ಫಂಡ್ ಬಂದಿದೆ ಅದನ್ನು ನಾವು ಇಲ್ಲಿ ನೋಡಬಹುದು. ಇಲ್ಲಿ ಫ್ರಮ್ ಡೇಟ್, ನಾವು ಸಂಘ ಸ್ಟಾರ್ಟ್ ಆದ ದಿನಾಂಕವನ್ನು ತಗೊಳ್ತಾ ಇದ್ದೀವಿ. ಟು ಡೇಟ್, ಯಾವ ದಿನಾಂಕದವರೆಗೆ, ಇಲ್ಲಿವರೆಗೂ ನಾವು ತಗೊಂಡಾಗ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ನಮ್ಮ ಸಂಘಕ್ಕೆ, ನಮ್ಮ ಸ್ವಸಹಾಯ ಸಂಘಕ್ಕೆ ಎಷ್ಟು ಫಂಡ್ ಬಂದಿದೆ ಎಂಬ ಮಾಹಿತಿ ನಮಗಿಲ್ಲಿ ಸಿಗತ್ತೆ. ಇಲ್ಲಿ ಯಾವ ಯಾವ ಫಂಡ್ ಯಾವಾಗ ರಿಸೀವ್ ಆಗಿದೆ, ಯಾವ ಡೇಟಿಗೆ ರಿಸೀವ್ ಆಗಿದೆ, ಎಷ್ಟು ಅಮೌಂಟ್, ಇದನ್ನು ನಾವಿಲ್ಲಿ ಕಾಣ್ಬೋದು. From date to date submit ಕೊಟ್ಟಾಗ ನಾವಿಲ್ಲಿ ಈ ಅಮೌಂಟ್ಗಳನ್ನು, ಈ ಡೀಟೇಲ್ಸನ್ನು ಇಲ್ಲಿ ಪಡ್ಕೊಳ್ಬೋದು. ಧನ್ಯವಾದಗಳು.